ಬೀದರ್ ಮಹಾನಗರ ಪಾಲಿಕೆ ವಿರುದ್ಧ ಮತ್ತೊಂದು ಭ್ರಷ್ಟಾಚಾರದ ಗಂಭೀರ ಆರೋಪವೊಂದು ಕೇಳಿ ಬಂದಿದೆ. ಕಾಮಗಾರಿ ನಡೆಸದೆ 50 ಲಕ್ಷ ರೂಪಾಯಿ ಲೂಟಿ ಹೊಡೆದಿರೋ ಆರೋಪ ಒಂದು ಕೇಳಿ ಬಂದಿದೆ. 2023-24ರ 15ನೇ ಹಣಕಾಸು ಯೋಜನೆಯಲ್ಲಿ 50 ಲಕ್ಷ ರೂಪಾಯಿ ಲೂಟಿ ಮಾಡಿರೋ ಆರೋಪವೊಂದು ಕೇಳಿ ಬಂದಿದೆ. ವಿದ್ಯುತ್ ಚಿತಾಗಾರವನ್ನ ನಿರ್ಮಿಸಲಿಕ್ಕಾಗಿ ಹಣವನ್ನ ಮೀಸಲಿಟ್ಟು ಆ ಹಣವನ್ನ ಲೂಟಿ ಮಾಡಿದ್ದಾರೆ ಅನ್ನೋ ಒಂದು ಆರೋಪ ಕೇಳಿ ಬಂದಿದೆ. ಹಾಗಿದ್ರೆ 50 ಲಕ್ಷ ರೂಪಾಯಿ ಹಣ ನುಂಗಿದ್ರ ಗುತ್ತಿಗೆದಾರ ಮತ್ತು ಅಧಿಕಾರಿಗಳು ಶಾಮೀಲಾಗಿ ನಗರಸಭೆ ಸದಸ್ಯ ಶಶಿ ಹೊಸಳ್ಳಿ ಗಂಭೀರವಾದ ಆರೋಪವೊಂದನ್ನ ಮಾಡಿದ್ದಾರೆ. ಕೋವಿಡ್ ವೇಳೆ 2020-21ರಲ್ಲಿ ವಿದ್ಯುತ್ ಚಿತಾಗಾರ ನಿರ್ಮಾಣಕ್ಕೆ 50 ಲಕ್ಷ ರೂಪಾಯಿಯ ಕ್ರಿಯಾ ಯೋಜನೆಯನ್ನ ಮಾಡಲಾಗಿತ್ತು. 2023 ಮತ್ತು 24ರಲ್ಲಿ ಕಾಮಗಾರಿಯ ಟೆಂಡರ್ ಅನ್ನ ಮಾಡಲಾಗುತ್ತೆ. 2024-25ನೇ ಸಾಲಿನಲ್ಲಿ 47 ಲಕ್ಷ ರೂಪಾಯಿಯ ಚೆಕ್ ಅನ್ನ ರಿಲೀಸ್ ಮಾಡಲಾಗಿದೆ. ಆದರೆ ಸ್ಥಳದಲ್ಲಿ ಮಾತ್ರ ವಿದ್ಯುತ್ ಚಿತಾಗಾರವಿಲ್ಲ. ಮಹಾನಗರ ಪಾಲಿಕೆ ಅಧಿಕಾರಿಗಳ ವಿರುದ್ಧ ಈಗ ಸಾಲು ಸಾಲು ಗಂಭೀರ ಆರೋಪಗಳು ಕೇಳಿ ಬರ್ತಾ ಇದೆ. ನಗರಸಭೆ ಸದಸ್ಯ ಶಶಿ ಹೊಸಹಳ್ಳಿ ಈ ಒಂದು ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಇನ್ನು ಇಂಜಿನಿಯರ್, ಕಮಿಷನರ್ ಮತ್ತು ಪೌರಾಡಳಿತ ಸಚಿವರು ಸಹ ಇದರಲ್ಲಿ ಶಾಮೀಲಾಗಿದ್ದಾರಂತೆ. ಸಚಿವರು ಹಣ ಪಡೆಯದಿದ್ರೆ ತಪ್ಪಸ್ಥರನ್ನ ಒದ್ದು ಒಳಗ್ ಹಾಕ್ಲಿ. ಸಚಿವ ರಹೀಂ ಖಾನ್ಗೆ ನಗರಸಭೆ ಸದಸ್ಯ ಶಶಿ ಹೊಸಳ್ಳಿ ಓಪನ್ ಚಾಲೆಂಜ್ ಅನ್ನ ಮಾಡಿದ್ದಾರೆ. ಕ್ರಮ ಕೈಗೊಳ್ಳದಿದ್ರೆ ನವೆಂಬರ್ 7ರಂದು ಮಹಾನಗರ ಪಾಲಿಕೆ ಎದುರು ಪ್ರತಿಭಟನೆ ಮಾಡುವ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ ನಗರಸಭೆಯ ಸದಸ್ಯ ಶಶಿ ಹೊಸಳ್ಳಿ. ವಿದ್ಯುತ್ ಚಿತಾಗಾರ ಏನು ನಿರ್ಮಿಸಲಿಕ್ಕಾಗಿ ಸರಿ ಸುಮಾರು ಒಂದು 50 ಲಕ್ಷ ರೂಪಾಯಿ ಲೂಟಿ ಹೊಡೆದಿರುವಂತಹ ಗಂಭೀರ ಆರೋಪ ಒಂದು ಕೇಳಿ ಬಂದಿದೆ. ನಿನ್ನೆ ಪತ್ರಿಕಾಗೋಷ್ಠಿಯನ್ನ ನಡೆಸಿ ಒಂದಿಷ್ಟು ಮಾಹಿತಿಯನ್ನು ಕೂಡ ಬಿಚ್ಚಿಟ್ಟಿದ್ರು ಶಶಿ ಹೊಸಳ್ಳಿ. ಇದೀಗ ಈ ಒಂದು ವಿದ್ಯುತ್ ಚಿತಾಗಾರದಲ್ಲಿ ನಿಜಕ್ಕೂ ಅಕ್ರಮ ನಡೆದಿದೆಯಾ ಅನ್ನೋ ಒಂದು ಆರೋಪ ಮತ್ತು ಒಂದೊಂದು ಶಂಕೆ ವ್ಯಕ್ತವಾಗ್ತಾ ಇದೆ. ಈಗಲಾದರೂ ತನಿಖೆ ನಡೆಯುತ್ತಾ, ತನಿಖೆ ನಡೆದೇ ತಪ್ಪಿಸ್ತರನ್ನ ಶಿಕ್ಷೆಗೊಳಪಡಿಸ್ತಾರ? ಓಪನ್ ಚಾಲೆಂಜ್ ಮಾಡ್ತಾ ಇದ್ದಾರೆ ಶಶಿ ಹೊಸಳ್ಳಿ. ತಪ್ಪಿಸ್ತರನ್ನ ಒದ್ದು ಒಳಗೆ ಹಾಕ್ಲಿ ಸಚಿವರು ಅಂತ ಓಪನ್ ಚಾಲೆಂಜ್ ಅನ್ನ ಮಾಡ್ತಿದ್ದಾರೆ. ಹಾಗಿದ್ರೆ ಶಶಿ ಹೊಸಳ್ಳಿ ಏನ್ ಹೇಳಿದ್ರು, ಬನ್ನಿ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ.
ಹಿಂದೂ ಸಮಾಜದ ಅತ್ಯಂತ ದೊಡ್ಡ ರುದ್ರಭೂಮಿ ಇದು. ಕೋವಿಡ್ ಸಂದರ್ಭದಲ್ಲಿ ಜನ ಹೆಣ ಸುಡ್ಲಿಕ್ಕೆ ಜನ ಬರ್ತಾ ಇಲ್ಲ, ಕೋವಿಡ್ ಅಂಟು ರೋಗಕ್ಕೆ ಹೆದರಿ ಅಂಥೇಳಿ ಅಂದಿನ ಸರ್ಕಾರ, ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಎರಡು ಗ್ರೇವ್ಯಾರ್ಡ್ಗಳಿಗೆ, ಒಂದು ನರಸಿಂಹ ಝರ್ನಾ, ಒಂದು BUB ಕಾಲೇಜಲ್ಲಿರುವಂಥ ಗ್ರೇವ್ಯಾರ್ಡ್ಗಳಿಗೆ 50-50 ಲಕ್ಷ ರೂಪಾಯಿದು ಚಿತ್ತಾಗಾರ, ವಿದ್ಯುತ್ ಚಾಲಿತ ಚಿತ್ತಾಗಾರ ಯಂತ್ರ ಇಟ್ಟಿರು, ಚಿತಾಭಸ್ಮ ಮಾಡೋಂಥ ಯಂತ್ರ.
ಆ ಯಂತ್ರ ಅಲ್ಲಿ ನರಸಿಂಹ ಝರಣಿದಲ್ಲಿ ಇನ್ಸ್ಟಾಲ್ ಮಾಡಿದ್ರು. ಇಲ್ಲಿನ ಯಂತ್ರ ಗಯಬು. 50 ಲಕ್ಷ ರೂಪಾಯಿ ಯಾವುದೇ ಕೆಲಸ ಇರಲಾರ್ದೆ ಇಂದಿನ 2024ರ ನಮ್ಮ ಏನು ನಗರಸಭೆ ಅಧ್ಯಕ್ಷರ ಅವಧಿಯಲ್ಲಿ, ನಮ್ಮ ಪೌರಾಡಳಿತ ಸಚಿವರ ಅವಧಿಯಲ್ಲಿ 50 ಲಕ್ಷ ರೂಪಾಯಿ ಇಲ್ಲಿಂದು ಗುಳುಂ ಮಾಡ್ಯಾರ. ಇಲ್ಲಿ ಯಾವುದೇ ಕಾಮಗಾರಿ ಆಗಿಲ್ಲ. ಅದಕ್ಕೇನದಂದ್ರೆ ಆದಷ್ಟು ಬೇಗ ಇವ್ರ ಮೇಲೆ ತನಿಖೆ ಆಗಬೇಕು. ಅವರು ನಾವು ಅವ್ರದ್ದೇ ಭಾಷೆದಾಗ, ರಹೀಮ್ ಖಾನ್ ಸಾಹೇಬ್ರ ಭಾಷೆದಾಗೆ ಒಂದು ಮಾತು ಹೇಳತ್ತೇವೆ, ಕಫನ್ ಚೋರ್ ಹೈ ಅಂತ ಬೈತಾ ಇರ್ತಾರೆ ಒಳಗೆ ಓಲ್ಡ್ ಸಿಟಿದಾಗೆಲ್ಲ. ಏ ಗ್ರೇವೇಡ್ ಚೋರ್ ಹೋಗ, ಕಫನ್ ಚೋರ್ ಗಯಾ, वो छोटा छोटा है कफन 500 हज़ार का है, ग्रेवेड चोर ये 50 लाख का ग्रेवेड चोरी हो गया है ಕಾಂಗ್ರೆಸ್ ಕೆ ನೇತೃತ್ವ ಮೇ ಅಂತ ಹೇಳಿ ಇವತ್ತು ನಾವು ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತೇವೆ.
ಇಲ್ಲ, ಈಗ 50 ಲಕ್ಷ ರೂಪಾಯ್ದು ಒಂದೇ ಸಾರಿ ಕಾಣೆ ಆಗೈತೆ ಅಂದ್ರೆ ಹೆಂಗೆ ಇದಂತ ಯಾರ್ಯಾರು ಕೈವಾಡ ಇರ್ಬೋದು, ಯಾರು
ಇಲ್ಲ ಹೆಂಗೆ ಸರ್, ಇದರಲ್ಲಿ ಇಂಜಿನಿಯರ್ ಹಿಡ್ಕೊಂಡು, ಥರ್ಡ್ ಪಾರ್ಟಿ ಹಿಡ್ಕೊಂಡು, ಕಮಿಷನರ್ ಹಿಡ್ಕೊಂಡು, ಮಂತ್ರಿವರೆಗೆ ಎಲ್ಲರೂ ಶಾಮೀಲ್ ಇದ್ದಾಗೆ ಆಗ್ತದೆ. ಯಾವುದೇ ಒಂದು ನಕಲಿ ಚೆಕ್ ಹೋಗ್ಬೇಕಾಯ್ತು ಅಂದ್ರೆ ಯಾರ ಗಮನದಾಗ ಬರಲಾರ್ದೆ ಹೋಯ್ತದಂತಲ್ಲ. ಮೊದಲು ಕಮಿಷನರ್ ಗಮನದಾಗ ಬರ್ತದೆ, ಮೊದಲು ಜೈ ಗಮನದಾಗ ಬರ್ತದೆ, ಎಲ್ಲರ ಗಮನದಾಗ ಬಂದ ಮೇಲೆ ದುಡ್ಡು ಹೋಯ್ತದೆ. ಮತ್ತು ಎಲ್ಲರೂ ಪಾಲ್ದಾರ್ ಇರ್ತಾರೆ.
ಅಂತೀರಿ?
ಆ ಸಚಿವರು ಪಾಲ್ದಾರ್ ಇಲ್ಲ ಅಂದ್ರೆ ನಾಳೆ ಒದ್ದು ಒಳಗೆ ಹಾಕಲಿ ಯಾರ್ಯಾರು ಅವ್ರಿಗೆ. ನಾಳೆನೇ ಒಂದು ತಾಸ್ನು ಟೈಮ್ ತೊಗೊಬೇಡ. ಸಚಿವರಾಗ ಇದ್ರ ಪಾಲ್ದಾರ್ ಇಲ್ಲ ಅಂದ್ರೆ ಇವತ್ತು ಸಂಜೆ ಒಳಗೆ ಒದ್ದು ಒಳಗೆ ಹಾಕಲಿ ಯಾರ್ಯಾರು ಅದ್ರಾಗ. ಅದು ಮಾಡಲ್ಲ ಯಾಕಂದ್ರೆ ದುಡ್ಡು ತೊಗೊಂಡವ್ರಿಗೆ ಮಾಡ್ಲಿಕ್ಕೆ ಹೆಂಗೆ ಬರ್ತದೆ? ಈಗ ಏನೋ ಅವರು ತೊಗೊಂಡಿರ್ತಾರ, ಏನೋ ಅವ್ರಿಗೆ ಗೊತ್ತಿರ್ತದಂತೆ ಸುಮ್ಮ ಬಿಡ್ತಾರೆ. ಇಲ್ಲ ಅಂದ್ರೆ ಇವತ್ತು ಸಂಜೆವರೆಗೆ ಒದ್ದು ಒಳಗೆ ಹಾಕಲಿ, ನಾವು ಹೇಳ್ತೇವೆ ಭಾಳ ಒಳ್ಳೆ ಸಚಿವರ ಅಂತ ಹೇಳ್ತೇವೆ.
ಈಗ ಏನು ಒತ್ತಾಯ ಮಾಡ್ತೀರಿ?
ಇವತ್ತು ಅವ್ರ ಮೇಲೆ ಕ್ರಿಮಿನಲ್ ಪ್ರಕರಣ ಆಗಬೇಕು. ಯಾವ ಅಧಿಕಾರಿಗಳು ಶಾಮೀಲರ, ಇದ್ರಾಗ ಯಾರ್ಯಾರು ಶಾಮೀಲರ ಅವ್ರಿಗೆ ಒದ್ದು ಒಳಗೆ ಹಾಕಬೇಕು ಅಂತೇಳಿ ನಾವು ಮನವಿ ಮಾಡ್ತೇವೆ.